ಬೆಲೆ ಕಟ್ಟಿದ್ದೀರಾ?
ಆರೂವರೆ ಏಳು ಸಾವಿರ.
ಆರೂವರೆಯಿಂದ ಏಳು ಸಾವಿರನಾ? ಎಲ್ಲ ಟಗರು ಮರಿ ಅಲ್ವಾ?
ಹ್ಞೂ, ಅಲ್ಲ, ಎಲ್ಲ ಹೆಣ್ಮರಿ ಹೆಣ್ಮರಿ.
ಹಾಂ, ಹೆಣ್ಣು ಮರಿನಾ? ಓ ಹೋ, ಹೆಣ್ಣುಗುರಿ.
ಹಾಂ, ಹೆಣ್ಮರಿ.
ಯಾವ ಕಡೆ ಮರಿ ಇವೆಲ್ಲ?
ಅದೇ ಬಾಗಡ.
ಹಾಂ, ಬಾಗುಡ.
ಬಾಗಡ ಬಾಗಡ.
ಎಷ್ಟು ಮರಿ ತೊಗೊಂಬಂದಿದ್ದೀರಾ?
ಮೂವತ್ತು.
ಮೂವತ್ತು. ಫೋನ್ ನಂಬರ್ ಕೊಡು. ಫೋನ್ ನಂಬರ್ ಇದೆಯಾ?
ಹಾಂ, seven eight double nine four zero six eight seven eight double nine four zero six eight two five.
ಹೇ ಕೊಡು. ಜೋರ ಜೋರಾಗಿ ಹೇಳ್ಬೇಕು. Seven eight double nine four zero six eight two five. ಹಾಂ, ಫೋನ್ ನಂಬರ್ ಹಾಕ್ತೀನಿ. ಹಾಂ, ಕಾಂಟ್ಯಾಕ್ಟ್ ಮಾಡ್ತಾರೆ. ತಿಂಡಿ ಆಯ್ತಾ? ಹೋಗಿ ಬಂದಿದ್ದೀರಾ ದೇವ್ರಿಗೆ? ಸರ್, ಏನು ಬೆಲೆ ಕಟ್ಟಿದ್ರಿ ಸರ್?
ಏಳು ಸಾವಿರ, ಎಂಟು ಸಾವಿರ, ಹತ್ತು ಸಾವಿರ,
ಎಂಟು ಸಾವಿರ ಹತ್ತು ಸಾವಿರನಾ? ಅಲ್ಲ, ಏಳರಿಂದ ಹತ್ತು ಸಾವಿರನಾ?
ಏಳರಿಂದ ಹತ್ತು ಸಾವಿರ.
ಎಲ್ಲ ಮೇಕೆ ಮರಿ ಅಲ್ವಾ?
ಹ್ಞೂ, ವಾತ ಹೆಣ್ಮರಿ.
ವಾತ್ ಮರಿ. ಹ್ಞೂ, ಏಳರಿಂದ ಹತ್ತು ಸಾವಿರ.
ಏನು ಬೆಲೆ ಕಟ್ಟಿದ್ದಾರೆ ಸರಿ?
ಇವ ಮೂವತ್ತೆಂಟು.
ಹಾಂ, ಎರಡಕ್ಕೂ ಎರಡಕ್ಕೂ ಮೂವತ್ತೆಂಟು.
ಮೂವತ್ತೆಂಟು.
ವಾತನಾ?
ಹ್ಞೂ.
ಈ ಕಡೆ. ಏನು ಬೆಲೆ ಕಟ್ಟಿದ್ರೆ ಯಜಮಾನ್ರೆ ಒಂದಕ್ಕೆ?
ಹದಿನೈದು.
ಹದಿನೈದು ಸಾವಿರ. ವಾತ್ ಮರಿನಾ?
ಯಾಕೆ
ಮ್ಯಾಕೆ, ಹೆಣ್ಣು ಮ್ಯಾಕೆ. ಹ್ಞೂ,
ಸರ್ ನೀವು ಇದು ಇಟ್ಕೊಂಡು ಹೋಗ್ತಿರಲ್ಲ, ಎಲ್ಲಿ ಏನು ಕಳಿಸ್ತೀರಿ ಇದೆಲ್ಲ?
ಯೂಟ್ಯೂಬ್ಗೆ ಹಾಕ್ತೀವಿ.
ಎಲ್ಲಿ ಬಂದ ಯೂಟ್ಯೂಬ್ ಹಾಕಿ?
ನಿಮ್ಮ ಮೊಬೈಲ್ ಇದೆ ಅಂತದ್ದು ಮತ್ತೆ ಬಂದೆ, ಸಿಗ್ತೇನೆ ಸಿಗ್ತೇನೆ ಸಿಕ್.
ಇಲ್ಲ.
ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ರೆ ಒಂದಕ್ಕೆ? ಹಾಂ, ಆರೂವರೆನಾ? ವಾತ್ ಮರಿನಾ? ಮೂರು ವಾತ್ ಮರಿ. ಎಷ್ಟೊಂದು ಮೂರ್ನಾಲ್ಕು ತಿಂಗಳು ಮರಿನಾ ಇದು? ಎರಡೂವರೆ ತಿಂಗಳ? ಓ ಓ, ಪರವಾಗಿಲ್ಲ, ಚೆನ್ನಾಗಿದೆ ಮರಿ. ಯಜಮಾನ್ರೆ, ನೀವೇನು ಬೆಲೆ ಕಟ್ಟಿದ್ರೆ ವಾತಕ್ಕೆ?
ಯಾವ ಬೆಲೆ ಹೋಗೋಣ ಅಂತ ಯಾವ ಕೇಳ್ತಾ ಇಲ್ಲ.
ಕೇಳಿ ಹೇಳಿ, ಬೆಲೆ ಹೇಳಿ. ಹೋಗ್ತೀವಿ.
ನಾವ್ ಹೇಳ್ತಾ ಇಲ್ಲ ಹನ್ನೆರಡರಂಗೆ.
ಹನ್ನೆರಡ?
ಹ್ಞೂ ಹ್ಞೂ ಹ್ಞೂ.
ಒಂದಕ್ಕೆ ಹನ್ನೆರಡು. ವಾತ್ ಮರಿನಾ?
ಆರಾಮ, ಚೆನ್ನಾಗಿದ್ದೀರಾ? ಎಲ್ಲಿ ನಿಮ್ಮವು?
ನಮ್ಮ ಇಲ್ಲ ಇವತ್ತು ಎರಡು ಮ್ಯಾಚ್ಗಳು ಅಷ್ಟೇ ನಾವು.
ಅಲ್ಲೋ, ಗುಬ್ಬಿಲಿ ಕಾಣಲಿಲ್ಲ, ಬಂದಿದ್ರಾ?
ಇದ್ದಿದ್ದೆ ಒಂದೇ ಒಂದು ದೊಡ್ಡಾತ ಮೂವತ್ತೆರಡುವರೆಗೆ ಕೊಟ್ಟು.
ಇದ್ರಾ? ಹೌದಾ?
ಇವಾಗ ಹಂಗ ಅನ್ಕೊಂತ ಇದ್ದದೆ ಅವರು.
ಹಾ ಹಾ. ಏನ್ ಬೆಲೆ ಕಟ್ಟಿದ್ದೀರಾ?
ಇವು ಮೂವತ್ತ ಐದು ಹೇಳ್ತೀವಿ ಒಂದು ಜೊತೆ.
ಜೊತೆ ಮೂವತ್ತೈದಾ?
ಇವೆಲ್ಲ ಹನ್ನೊಂದುವರೆ ಹಂಗೆ ಹೇಳ್ತೀವಿ.
ಹನ್ನೊಂದುವರೆನಾ? ಸಿಂಗಲ್ ಹನ್ನೊಂದುವರೆ. ಹಾಂ, ಜೊತೆ ಮೂವತ್ತೈದಾ?
ನಾನು ಇವಾಗ ಅದೇ ಸುದ್ದಿನ ಮಾತಾಡ್ತಿದ್ದೋ.
ಹ್ಞೂ.
ಇದ್ ಕಡೆಗೆ ಒಬ್ರು ಹೋದ್ರು, ಅದ್ ಕಡೆಗೆ ಒಬ್ರು ಹೋದ್ರು. ಈಗ ಅಣ್ಣಂತ ಅದೇ ಹೇಳ್ತಿದ್ದೆ ನೋಡ್, ನನ್ನಂತನಿಗೆ ಮೋಸ ಮಾಡುವಂತಾರ ಅವ್ರು ಸಿಗ್ಲಿ.
ಏನ್ ಲೇಟಾಗಿ ಬಂದ್ಬಿಟ್ರಿ?
ಹ್ಞೂ ಸ್ವಾಮಿ, ಲೇಟ್ ಆಗೋಯ್ತು ಇವತ್ತು.
ಹೌದಾ?
ಎಷ್ಟ್ ಕೊಳ್ಳಿ ಸ್ವಾಮಿ? ಸ್ವಾಮಿ ತಿಂಡಿ ಮಾಡಿರ ಸ್ವಾಮಿ?
ಮಾಡಿದೆ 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 ಮಾಡಿದೆ.
ಸರ್ ಏನು ಮಾಡ್ತಾ ಇದ್ದೀರಾ?